ಇವಳು ಹಿಂಗಾಗೋದ್ಲು, ಅವ್ನು ಅಲ್ಲಾಗೋಯ್ತಂತೆ, ಅವ್ನು ಪೆನ್ ಡ್ರೈವ್ ಬತ್ತಂತೆ, ಇವ್ನು CD ಬತ್ತಂತೆ, ಬಿಟ್ಬಿಡಿ, ನೀವು ಚೆನ್ನಾಗಿರಿ. ಯಾಕೆಂದರೆ ನಮ್ಮ ಸಿನಿಮಾನ ಪ್ರಮೋಟ್ ಮಾಡೋರು ನೀವು, ನೀವೆಲ್ಲ ನಮಗೆ ಮುಖ್ಯ, ನೀವೆಲ್ಲ ನಮ್ಗೆ ಆಸ್ತಿ. 24 ಕ್ಯಾರೆಟು, ಬಟ್ ಅಡ ಇಡೋಕ್ಕಾಗಲ್ಲ ನಿಮ್ಮನ್ನಷ್ಟೇ. ನಮಸ್ಕಾರ.
ನೀವು ಕೂಡ ಬಿಗ್ ಬಾಸ್ ನಟರು.
ಬಿಗ್ ಬಾಸ್ ನಟ ಅಲ್ಲ, ಬಿಗ್ ಬಾಸ್ ಸ್ಪರ್ಧಿ.
ಅಲ್ಲ ಸರ್, ಬಿಗ್ ಬಾಸ್ ಅಲ್ಲಿ ಸ್ಪರ್ಧಿ.
ನಟ ಹೆಂಗಾಯ್ತಾನೆ ಬಿಗ್ ಬಾಸ್ ಹಂಗಾರೆ?
ಸರ್, ಬಿಗ್ ಬಾಸ್ ಸರ್, ಅಲ್ಲ ಸರ್, ಬಿಗ್ ಬಾಸ್ ಅಲ್ಲೂ ಕೂಡ ಇದ್ರಿ, ನಟ ಕೂಡ.
ಜನಕ್ಕೆ ನಾನು ನಟನೆ ಮಾಡಿ ಗೆದ್ದ. ಅಯ್ಯೋ, ಜನಕ್ಕೆ ನಾನು ಮೋಸ ಮಾಡಿದ್ನು, ನಾನು ಮುಖ ತೋರ್ಸಲ್ಲ, ನಾನು ಜನಕ್ಕೆ ಮೋಸ ಮಾಡಿದ್ ನಂಗೆ.
ಸರ್, ಅಲ್ಲ ಸರ್,
ಇವೇನಂದ? ಬಿಗ್ ಬಾಸ್ ನಟ ಅಂದ್ರೆ ಬಿಗ್ ಬಾಸ್ ನಟನೆ ಮಾಡಿ ಗೆದ್ದಿದ್ದೀನಿ.
ಅಲ್ಲ ಸರ್, ಸರ್ ಬಿಗ್ ಬಾಸ್ ಹಾಗೂ ನಟ
ನೀನ್ ಡೌ ಅಣ್ಣ, ನೀ ಹೇಳ್ದೆ ಇಲ್ವಾ ದೇವ್ರಾಣೆ ಮಾಡಿ ಹೇಳು, ದೇವ್ರಾಣೆಗೂ ಬಿಗ್ ಬಾಸ್ ನಟ ಅಂತ ಹೇಳಿದ್ದು. ಬಿಗ್ ಬಾಸ್ ನಟ ಅಂದ್ರೆ ಏನು ಅಂದ್ರೆ ಸುದೀಪ್ ಅವ್ರಿಗೆ ನಾನು ಮೋಸ ಮಾಡಿದ್ನ, ಕಲರ್ಸ್ ನಾನು ಮೋಸ ಮಾಡಿದ್ನ, ಕನ್ನಡಿಗರು ನಾನು ಮೋಸ ಮಾಡಿದ್ನ, ಬಿಗ್ ಬಾಸ್ ನಟ ಅಂತವನಿವ. ನಾನು ಬಿಗ್ ಬಾಸ್ ನಟ ಅಲ್ಲ.
ಸರ್, ಬಿಗ್ ಬಾಸ್ ಸ್ಪರ್ಧಿ ಹಾಗೂ ನಟ. ಇವಾಗ ಬಿಗ್ ಬಾಸ್ ಇದ್ದಂಥ ಹಳೆ ಕಂಟೆಸ್ಟೆಂಟ್ಸ್ ನಿವೇದಿತಾ ಮೇಡಮ್ ಹಾಗೂ ಚಂದನ್ ಶೆಟ್ಟಿ ಸರ್ ವಿಚಾರಣೆ ಮಾಡಿದ್ದಾರೆ. ಅದಕ್ಕೆ ನೀವು ಏನು ಹೇಳ್ತೀರಿ?
ನಂಗೆ ತುಂಬ ಬೇಜಾರಾಗಿದೆ. ಇಬ್ಬರು ನಮ್ಮವರು, ಒಂದು ಮಾಡೋ ಪ್ರಯತ್ನ ನಾನೇನಾದ್ರು ಕೇಳಕ್ಕೆ ಸಾಧ್ಯ ಇದೆ, ಅವಕಾಶ ಇದೆ, ಪ್ರಯತ್ನ ಮಾಡ್ತೀನಿ. Chandan is my friend. ನನಗೂ ಅವ್ರಿಗೂ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇತ್ತು. ಹೀಗೆ ಅಂದರೆ ನಾವು ಮಾತಾಡ್ತಾ ಇರಲಿಲ್ಲ, ಕಡಿಮೆ ಮಾತಾಡ್ತಾ ಇದ್ವಿ, ಜಗಳ ಅಲ್ಲ. ಯಾಕೆಂದರೆ ಯಾವುದೋ ವಿಚಾರ ನಂಗೊಂದು ಬೇಜಾರಿತ್ತು, ಯಾವುದೋ ಒಂದು ಶೋ ಬಗ್ಗೆ ನನಗೆ ಗೊಂದಲ ಇತ್ತು, ನಾವು ಮಾತಾಡ್ಕೊಂಡ್ವಿ. ಚಂದನ್ ಬಹಳ ಕಾಮಾಗಿ ಹೇಳಿದ್ರು. ಸೊ ಚಂದನ್ ಅಷ್ಟು ಅಗ್ರೆಸಿವ್ ಅಲ್ಲ, ಅಂದರೆ ಯಾರಿಗೂ ಹರ್ಟ್ ಮಾಡೋ ವ್ಯಕ್ತಿತ್ವ ಅಲ್ಲ. ಏನಾಗಿದೆ ಗೊತ್ತಿಲ್ಲ, ಸರಿ ಮಾಡೋ ಪ್ರಯತ್ನ ಮಾಡ್ತೀವಿ. ಆಗ್ಲಿಲ್ವಾ ಎರಡನೇ ಬಾಣ ಧ್ರುವ ಸರ್ಜಾ ಅವ್ರ ಕೈಲಿ ಬಿಡಿಸ್ತೀವಿ. ಧ್ರುವ ಸರ್ಜಾ ಅವ್ರು ಹೇಳಿದ್ರೆ ಕೇಳ್ತಾರೆ. ಪೊಗರು ಮೂವಿಗೆ ಧ್ರುವ ಅವರೇ ಕೊಟ್ಟಿದ್ದು ಯಾರಿಗೆ?
ಚಂದನ್ ಶೆಟ್ಟಿ
ಚಂದನ್ ಶೆಟ್ಟಿಗೆ. ಅದೇ ಪೊಗರು, ಅಣ್ಣನಿಗೆ ಪೊಗರು, ಕೊಗರು, ಆಮೇಲೆ ಇನ್ನೊಂದು ಇದೈತಲ್ಲ, ಅದು ಸಾಂಗಲ್ಲ ಐತಲ್ಲ, ಡಾನುಗಳು ರೌಡಿ, ಅವೆಲ್ಲ ಮಾಡಿಸಿದ್ದು ಧ್ರುವ ಅವರೇ. ಅಣ್ಣ ಬಂದ, ಬಾಸು ಬಂದ, ಎದ್ದು ಎರಡು, ಅದು ಎಲ್ಲ ಧ್ರುವ ಅವರೇ ಮಾಡಿಸಿದ್ದು. ಸೊ ಚಂದನ್ ಶೆಟ್ಟಿಯ ಕರಿಯರ್ಲಿ ದೊಡ್ಡ ಸಿನಿಮಾ ಅಂತ ಒಂದು ರಿಸ್ಕ್ ತಗೊಂಡು ಪ್ರೀತಿಯಿಂದ ಕೊಟ್ಟಿದ್ದು ಸ್ನೇಹಿತ ಧ್ರುವ ಸರ್ಜಾ ಅವರು ಅವ್ರಿಗೆ. ಸೊ ಆ ವಿಶ್ವಾಸ ಇವ್ರಿಗೂ ಇದೆ, ಯಾರಿಗೆ? ಚಂದನ್ಗೂ ಇರುತ್ತೆ. ಧ್ರುವ ಅವ್ರು ಹೇಳಿದ್ರೆ ಮಾತು ತೆಗೆದಾಕಲ್ಲ. ಅಂಡ್ ಇಬ್ರು ಕರಿಯರ್ನ ಸೊನ್ನೆಯಿಂದ ಒಟ್ಟಿಗೆ, ನಿಮ್ಗಿಬ್ರು ಆಲ್ಬಮ್ ಮಾಡ್ತಿದ್ರು ಗೊತ್ತಾ, ಆಗಿಂದನೂ ಫ್ರೆಂಡ್ಸು. ನಂದು ಧ್ರುವ ಅವ್ರನ್ನ ಕೇಳ್ಕೊಳ್ತೀನಿ, ಧ್ರುವ ಅವ್ರ ನಮ್ಮ ಮಾತನ್ನ ರಿಕ್ವೆಸ್ಟ್ನ ಒಪ್ಕೊಂಡ್ರೆ, ಅವರು ಮಾತಾಡಿದ್ರೆ ಈ ಸಮಸ್ಯೆ ಸಾಲ್ವ್ ಆಗುತ್ತೆ. ಧ್ರುವ ಅವರು ಇದಕ್ಕೆ ಮುಂದಾಳತ್ವ ತಗೋಬೇಕು. ಯಾಕೆಂದ್ರೆ ಯಾರ ಕಡೆಯಿಂದ ಆಗಿದೆ ಅಲ್ಲ, ಒಂದು ಗಂಡು ಬಗ್ಗುಬಿಟ್ರೆ ಹೆಣ್ಣು ಹಠ ಮಾಡಲ್ಲ. ಚಂದನ್ ನಮ್ಮ ಸ್ನೇಹಿತ, ಚಂದನ್ ಆ ಥರ ಕೆಟ್ಟ ವ್ಯಕ್ತಿ ಅಲ್ಲ. ನಾವು ಯಾವಾಗಲೂ ಯಾರು ಆಲ್ವೇಸ್ ಸ್ಟ್ಯಾಂಡ್ಸ್ ವಿತ್ ಚಂದನ್, ಎಲ್ಲ ಸಮಯದಲ್ಲೂ ಜೊತೆಲಿ ನಿಂತ್ಕೋತೀವಿ. ಈ ಸಮಯದಲ್ಲಿ ಚಂದನ್ ಅವ್ರನ್ನ ಕೈ ಬಿಡೋ ಮಾತೇ ಇಲ್ಲ. ಬಟ್ ಸೋಷಿಯಲ್ ಮೀಡಿಯಾಲೂ ಅಷ್ಟೇ, ನೀವು ಹೆಂಗೆ ಹೆಂಗೆ ಬೇಕು ಹಂಗೆ ಟ್ರಾಲ್ ಮಾಡ್ಕೊಂಡು ಮಾಡಬೇಡಿ. ಬಟ್ ಹೋದ ವಾರದಿಂದ ಚೆನ್ನಾಗಿದ್ದು ಈ ವಾರದಲ್ಲಿ ಹಿಂಗಾಗಿದ್ದಾನೆ, ಮಧ್ಯದಲ್ಲಿ ಯಾರೋ ಕೈ ಆಡಿಸಿರ್ತಾರೆ, ಹೌದಲ್ವಾ?
ಸರ್, ಆ ಇಂಪ್ಯಾಕ್ಟ್ ಪ್ಲೇಯರ್ ಯಾರು ಅನ್ಸುತ್ತೆ? ಎಲ್ಲ ತುಂಬ ಕಮೆಂಟ್ಸ್ ಬರ್ತವೆ ತುಂಬಾ ದೊಡ್ಡವ್ರ ಹೆಸರೆಲ್ಲ ಕೇಳ್ತಾ ಇದಾವೆ.
ನನ್ನೇನು ಕೇಳ್ ಅಣ್ಣ, ಅಣ್ಣ ಯಾರೂ ದೊಡ್ಡವ್ರಿಲ್ಲ ಅಣ್ಣ, ಸೀರಿಯಸ್ ಆಗಿ ಹೇಳ್ತೀನಿ ಕೇಳಿಸ್ಕೊ, ದೊಡ್ಡವನು ಅಂತ ಯಾರೂ ಇಲ್ಲ ಅಣ್ಣ, ನೀವೇ ದೊಡ್ಡವರು. ಕನ್ನಡಿಗರ ಮುಂದೆ ಯಾವನು ದೊಡ್ಡವ್ರು ಅಣ್ಣ. ನಾನು ಹೋದಾಗ ನನ್ನ ಕ್ಯಾಮ್ರಾ ಹಿಡಿದು ನಂಗೆ ಒಂದು ಐಡೆಂಟಿಟಿ ಕೊಟ್ಟಿದ್ಯಾ ಅಣ್ಣ, ನನ್ಗೆ ನೀನು ದೊಡ್ಡವನಣ್ಣ, ನನ್ಗೆ ಇನ್ಯಾವನು ಮಗ ಅವ್ನು ಯಾವ ಪ್ಲೇಯರು ಅಲ್ಲ.
ಅಲ್ಲ ಸರ್, ಆ ಇಂಪ್ಯಾಕ್ಟ್ ಪ್ಲೇಯರ್ ಯಾರಂತ ಅವ್ರಿಬ್ರ ಮಧ್ಯೆ
ಕೂತ್ಕೊಳ್ಳಿ, ಅದೆಲ್ಲ ಏನಿಲ್ಲ. ಕೂತ್ಕೊಂಡು ಒಂದು ಹೇಳ್ತೀನಿ, ಮನೆ ಉಳ್ಸೋ ಕೆಲಸ ಮಾಡಿ. ಹಾಳಾದವ್ರು ಮನೆ ಯಾರೇ ಆದರೂ ಅಷ್ಟೇ, ಮನೆ ಹಾಳು ಮಾಡ್ರೆ ಏನು ಸಿಗ್ತಿದ್ರೆ ನಿಮಗೆ?
ಸರ್. ಅಲ್ಲ, ಆಮೇಲೆ ಚಿತ್ರರಂಗದಲ್ಲಿ
ಕಡೆದಾಗೆ ಅಪ್ಪು ಸರ್ದೈತೆ, ಅಪ್ಪು ಸರ್ ಲಾಸ್ಟ್ ಅದು ಬ್ರಹ್ಮಾಸ್ತ್ರ. ಅದು ಬ್ರಹ್ಮಾಸ್ತ್ರ ಅಂದ್ರೆ ಏನು ಗೊತ್ತಾ? ಅದು ಬ್ರಹ್ಮಾಸ್ತ್ರ ಉಪಸಂಹಾರ ಮಾಡೋಕ್ಕೆ ಯಾರ ಕೈಲೂ ಆಗಲ್ಲ ಅಂತ. ವಿಷ್ಣುವಿನ ಸುದರ್ಶನ, ಈಶ್ವರನ ತ್ರಿಶೂಲ, ಇಂದ್ರನ ವಜ್ರಾಯುಧ ಮಾತ್ರ ಬ್ರಹ್ಮಾಸ್ತ್ರಕ್ಕಿಂತ ಪವರ್ಫುಲ್ ವೆಪನು ಅಂತ ಬ್ರಹ್ಮಾಸ್ತ್ರ ಮಾತ್ರ ಐತೆ. ಅಪ್ಪು ಸರ್ದು ಮಿಲನ ಫಿಲಮ್ ಕ್ಲೈಮ್ಯಾಕ್ಸ್ನ ಕಟ್ ಮಾಡಿ ಚಂದನ್ಗೆ ವಾಟ್ಸಪ್ ಮಾಡ್ತೀನಿ, ಈಗಲೇ ವಾಟ್ಸಪ್ ಮಾಡ್ತೀನಿ, ಮಾಡ್ಬಿಟ್ಟು. ನಿಮ್ಮನ್ನು ಜನ ಇಷ್ಟಪಡ್ತಾ ಇದ್ದಾರಪ್ಪ, ನೀವಿಬ್ರು ಒಳ್ಳೆ ವ್ಯಕ್ತಿಗಳು, ನೀವು ಜನಕ್ಕೆ ಎಂಟರ್ಟೈನರ್ಸ್ ನೀವು. ನಿಮ್ಮ ವಿಚಾರ. ಆಮೇಲೆ ಇನ್ನೊಂದು, ಜನಗಳಿಗೆ ಫಸ್ಟ್ ಹೇಳಿ, ಆಮೇಲೆ ಜನ ಇದ್ರ ಹೇಳ್ತೀನಿ. ಜನಗಳವ್ರ ಬಗ್ಗೆ ಅನ್ನೆಸೆಸರಿ ರಾಂಗ್ ಕಾಮೆಂಟ್ಸ್ ಹಾಕ್ಬೇಡಿ. ಅವರಿಬ್ಬರು ನಮ್ಮವರು, ನಮ್ಮ ಸ್ನೇಹಿತರು. ಮಧ್ಯದಲ್ಲಿ ಯಾರು ಆಡಿರ್ತಾರೆ ಅವ್ರು ಹಾಳಾಗೋಗ್ತೀರ. ಯಾಕೆಂದರೆ ಒಬ್ರನ್ನ ಅಯ್ಯೋ ಅನ್ಸಿ ಸಾವಿರ ಸುಳ್ಳಲ್ಲಿ ಮದುವೆ ಮಾಡಬೇಕು. ನಿಮ್ಮ ಮಧ್ಯದಲ್ಲೇ ಮನೆ ಹಾಳು ಮಾಡಿದ್ಯಾ ಅಂದ್ರೆ ನೀವು ಉದ್ಧಾರ ಎಲ್ಲ ಐತೆಪ್ಪ, ನೀ ಎಲ್ಲ ಐತೆ ಹೇಳು, ಉದ್ಧಾರ ಆಗ ಮೊಕ್ವ ನಿಂದು
ಸರ್, ಅಂದ್ರೆ ಚಿತ್ರರಂಗದಲ್ಲಿ ಇದಕ್ಕೂ ಮುಂಚೆ ಕೂಡ ತುಂಬಾ ಈ ತರ ಆಗಿದ್ದಾರೆ, ಡಿವೋರ್ಸ್ ಕೊಟ್ಟು ಮತ್ತೆ ಒಂದಾಗಿದ್ದಾವೆ
ಅಣ್ಣ. ಅದಕ್ಕೆ ಅಣ್ಣ ನಾನು ಅಲ್ಲಲ್ಲ ಡೈವರ್ಸ್ ಕೊಟ್ಟು ಒಂದಾಗಿದೆ ಯಾರಾಗೋರಣ್ಣ ಆಗಿದ್ರೆ ಹಂಗ ಹೌದು, ಒಳ್ಳೇದಾಗ್ಲಿ, ಚಂದನು ಆ ಸಾಲಕ್ಕೆ ಸೇರ್ಕೊಳ್ಳಿ, ಖುಷಿ.
ತುಂಬಾ ಜನ ಇದ್ದಾರೆ ಸರ್, ಹೆಸರು ಹೇಳಕ್ಕಲ್ಲ ದೊಡ್ಡ
ಬಟ್ ಮಧ್ಯದಲ್ಲಿ ಯಾರು ಕೈ ಆಡ್ಸಿರೋ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ದೇವ್ರಾಣೆ ಉದ್ಧಾರ ಆಗಲ್ಲ, ಉದ್ಧಾರ ಆಗಲ್ಲ. ಹೆಂಗೆ ಉದ್ಧಾರ ಆಯ್ತಾರ ಅವರು? ಹೆಂಗೆ ಉದ್ಧಾರ ಆಯ್ತಾರಪ್ಪ ಅವರು? ಇಬ್ಬರು ಮಧ್ಯದಲ್ಲಿ ಬಂದು ಮನೆ ಹಾಳು ಮಾಡಿ ಯಾರಾದರೂ ಮಾಡಿದ್ರೆ ಅವ್ರು ಉದ್ಧಾರ ಆಗಲ್ಲ. ಒಂದು ವಾರದಿಂದ ಚೆನ್ನಾಗಿದ್ರು, ಈಗ ಹಿಂಗೆ ಮಾಡಿದ್ರೆ ಹಿಂಗರಪ್ಪ. ಸಾವಿರ ಸುಳ್ಳಲ್ಲಿ ಮದುವೆ ಮಾಡುವಂಥವ್ರೆ, ನೀನು ಏನು ಮಾಡಿದೆ ಟುಪುಕ್ಕನ್ ಮದುವೆ ಆಗಿ ಟುಪುಕ್ಕನ್ ಬೇರೆ ಬೇರೆ ಮಾಡ್ರೆ ಹೆಂಗಪ್ಪ? ಹಂಗೆ ಮಾಡಬಾರ್ದು, ಒಳ್ಳೇದಾಗಲ್ಲ. ಯಾರೇ ಮಾಡಿದ್ರು ಅಷ್ಟೇ, ಅದು ಒಳ್ಳೆ ಬೆಳವಣಿಗೆ ಅಲ್ಲ. ಬದುಕು ಸುಂದರವಾದದ್ದು, ಚೆನ್ನಾಗಿ ಬದುಕಿ. ಆ್ಯಂಡ್ ಯಾರೂ ಆ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ.
ಇತ್ತೀಚೆಗೆ ಫ್ಯಾಮಿಲಿ.